ವೀಕ್ಷಕರ, A1 kannada news Haveri, ನಾನು ಬೀರೇಶ್ ಪೂಜಾರ್. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ನಡೆದ 77ನೇ ಗಣರಾಜ್ಯೋತ್ಸವದ ಸಂಪೂರ್ಣ ದೃಶ್ಯಾವಳಿಗಳು ಇಲ್ಲಿವೆ ನೋಡಿ.
ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. 77ನೇ ವರ್ಷದ ಗಣರಾಜ್ಯೋತ್ಸವದ ದಿನಾಚರಣೆಯ ಈ ಭವ್ಯ ಅವಿಸ್ಮರಣೀಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಘನ ಅಧ್ಯಕ್ಷತೆ ವಹಿಸಿರುವ ರಾಣೆಬೆನ್ನೂರು ವಿಧಾನಸಭೆಯ ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀ ಪ್ರಕಾಶ್ ಕೋಳಿವಾಡ್ ಸರ್ ಅವರೇ ಹಾಗೂ ಮಾಧ್ಯಮ ಮಿತ್ರರೇ, 1950 ಜನವರಿ 26ರಂದು ಭಾರತೀಯ ಸಂವಿಧಾನವು ಜಾರಿಗೆ ಬಂದು ನಮ್ಮ ದೇಶದ ಸಂಪೂರ್ಣ ಗಣರಾಜ್ಯವಾದ ಈ ದಿನವನ್ನು ನಾವು ಇಂದು ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಮಹಾತ್ಮ ಗಾಂಧೀಜಿ ಮೊದಲುಗೊಂಡು ಎಲ್ಲ ಮಹಾನ್ ನಾಯಕರನ್ನು ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಶ್ರಮವನ್ನು ಸ್ಮರಿಸುವ ಈ ದಿನ ಸುದಿನವಾಗಿದೆ. ನಮ್ಮ ಸಂವಿಧಾನವು ವಿಶ್ವದ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನವಾಗಿದ್ದು, ಸಮಾನತೆ, ಭ್ರಾತೃತ್ವ ಮತ್ತು ಸ್ವಾತಂತ್ರ್ಯವನ್ನು ಪಸರಿಸಿದೆ ಹಾಗೂ ನಮ್ಮೆಲ್ಲರಿಗೂ ಮೂಲಭೂತ ಹಕ್ಕುಗಳನ್ನು ನೀಡುವುದರ ಜೊತೆಗೆ ಜಾತಿ, ಧರ್ಮ, ಭಾಷೆಯ ಭೇದವಿಲ್ಲದೆ ನಾವೆಲ್ಲರೂ ಒಂದೇ ಎಂಬ ಭಾವನೆಯನ್ನು ಎತ್ತಿ ಹಿಡಿಯುತ್ತದೆ. ನಾವೆಲ್ಲರೂ ಜವಾಬ್ದಾರಿಯುತ ಪ್ರಜೆಗಳಾಗಿ ಸಂವಿಧಾನದ ಮೌಲ್ಯಗಳನ್ನು ಗೌರವಿಸುವುದರ ಜೊತೆಗೆ ನಮ್ಮ ದೇಶವನ್ನು ಮತ್ತಷ್ಟು ಪ್ರಗತಿಯತ್ತ ಕೊಂಡೊಯ್ಯಲು ಪಣತೊಡೋಣ. ಈ ಶುಭ ಸಂದರ್ಭದಲ್ಲಿ ಗಡಿಯಲ್ಲಿ ಕಾವಲು ಕಾಯುತ್ತಿರುವ ವೀರ ಯೋಧರನ್ನು, ದೇಶದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಎಲ್ಲ ರೈತರನ್ನು, ಕಾರ್ಮಿಕರನ್ನು, ಶಿಕ್ಷಕರನ್ನು ಗೌರವಿಸೋಣ. ಆಹಾರ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದ್ದು ಧಾನ್ಯ ಉತ್ಪಾದನೆಯಲ್ಲಿ ಸ್ವಾವಲಂಬನ ಸಾಧಿಸಿದೆ. ಅಕ್ಕಿ ಉತ್ಪಾದನೆಯಲ್ಲಿ ಜಾಗತಿಕವಾಗಿ ಒಂದನೇ ಸ್ಥಾನದಲ್ಲಿದ್ದು ಇದರ ಕೀರ್ತಿ ನಮ್ಮ ರೈತರಿಗೆ ಸಲ್ಲುತ್ತದೆ. ಸಾಕ್ಷರತಾ ಪ್ರಮಾಣವು ಕೂಡ ಶೇಕಡ 80ಕ್ಕಿಂತಲೂ ಹೆಚ್ಚು ಇದ್ದು ಶಿಕ್ಷಣ ಕ್ಷೇತ್ರ ಸಾಕಷ್ಟು ಪ್ರಗತಿಯನ್ನ ಕಂಡಿದೆ. ಜಾಗತಿಕ ಮಟ್ಟದಲ್ಲಿ ಕ್ರೀಡಾ ಕ್ಷೇತ್ರವು ಗಮನಾರ್ಹ ಬೆಳವಣಿಗೆ ಸಾಧಿಸಿದ್ದು ಕ್ರಿಕೆಟ್, ಬ್ಯಾಡ್ಮಿಂಟನ್, ಶೂಟಿಂಗ್, ಕುಸ್ತಿಯಲ್ಲಿ ಬಲಿಷ್ಠ ರಾಷ್ಟ್ರವಾಗಿ ಹೊರಹೊಮ್ಮಿದ್ದು ಕಾಮನ್ವೆಲ್ತ್, ಏಷ್ಯನ್ ಗೇಮ್ಸ್, ಒಲಿಂಪಿಕ್ಸ್ ಪದಕಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಹೀಗೆ ಭಾರತ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸುತ್ತಿದ್ದು ನಾವೆಲ್ಲರೂ ನಮ್ಮ ರಾಷ್ಟ್ರೀಯ ಭಾವನೆಗಳನ್ನು ಮತ್ತಷ್ಟು ಬಲಪಡಿಸಿಕೊಂಡು ಮುಂದುವರಿಸೋಣ ಎಂದು ತಮ್ಮಲ್ಲಿ ಶುಭ ಸಂದೇಶ ಸಾರುತ್ತಾ ಎಲ್ಲರಿಗೂ ನಮಸ್ಕಾರ.
ಶ್ರೀ ಎಸ್.ಎನ್. ದೂರ್ಮನಿ ಮಾನ್ಯ ಶ್ರೀ ಪ್ರಕಾಶ್ ಸಿ ಕೋಳಿವಾಡ ಶಾಸಕರು ರಾಣೆಬೆನ್ನೂರು ಹಾಗೂ
ಜೈ ಹಿಂದ್, ಜೈ ಕರ್ನಾಟಕ.
ದಿನಾಚರಣೆಯ
ಧ್ವಜಾರೋಹಕರಾದ ಸನ್ಮಾನ್ಯ ಆರ್.ಎಚ್. ಭಗವಾನ್ ತಹಸೀಲ್ದಾರ್ ರಾಣೆಬೆನ್ನೂರು.
ಅನೇಕ ಕಾರ್ಯಕ್ರಮಗಳಿಗೆ ನಾವು ನೀವೆಲ್ಲರೂ ಕೂಡ ಸಾಕ್ಷೀಭೂತರಾಗಿದ್ದೇವೆ. ಧ್ವಜಸ್ತಂಭದ ಪೂಜಾ ವಿಧಿಯಿಂದ ಆರಂಭಗೊಂಡಂತೆ ಧ್ವಜಾರೋಹಣ ಕಾರ್ಯಕ್ರಮ, ರಾಷ್ಟ್ರಗೀತೆ, ನಾಡಗೀತೆ, ರೈತಗೀತೆಯೊಂದಿಗೆ, ಪ್ಲೆಟೂನ್ಗಳ ವೀಕ್ಷಣೆಯೊಂದಿಗೆ ಹಾಗೂ ವಿವಿಧ ಪ್ಲೆಟೂನ್ಗಳಿಂದ ಪಥಸಂಚಲನವನ್ನು ಸಹಿತವಾಗಿ ವೀಕ್ಷಣೆ ಮಾಡುವುದರ ಮೂಲಕ ವಿವಿಧ ಕಾರ್ಯಕ್ರಮಗಳಿಗೆ ನಾವು ಸಾಕ್ಷೀಕರಿಸಿದ್ದೇವೆ.
ಎರಡನೇದಾಗಿ ಯುವಕರಿರುವ ರಾಜರಾಜೇಶ್ವರಿ ಪ್ರಾಥಮಿಕ ಶಾಲೆ ಕೆಎಲ್ಇ ಸಂಸ್ಥೆಯ ರಾಜರಾಜೇಶ್ವರಿ ಪ್ರೌಢಶಾಲೆಯ ತಂಡ ಕುಮಾರಿ ಐಶ್ವರ್ಯ ಪಾಟೀಲ್. ವರ್ಷದ ನಾಯಕಿ ಭಾವನಾ ಹುಂದರ್ತಿ, ನಾರಾಯಣ ಮಹೇಶ್ವರಿ.
ಇದೀಗ ವೇದಿಕೆಯ ಕಾರ್ಯಕ್ರಮ. ಈ ವೇದಿಕೆಯ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿಕೊಂಡಂತಹ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಹೆಮ್ಮೆಯ ಶಾಸಕರಾಗಿರ್ತಕ್ಕಂತಹ ರಾಣೆಬೆನ್ನೂರು ತಾಲೂಕನ್ನ ರಾಷ್ಟ್ರದ ಭೂಪಟದಲ್ಲಿ ಶಿಕ್ಷಣ ಕ್ಷೇತ್ರ, ಪ್ರವಾಸೋದ್ಯಮ ಕ್ಷೇತ್ರವನ್ನು ಒಳಗೊಂಡಂತೆ ವಿವಿಧ ಕ್ಷೇತ್ರಗಳಲ್ಲಿ ಅತ್ಯಂತ ಅಭಿವೃದ್ಧಿ ಕಾರ್ಯಕ್ರಮವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಅನುಷ್ಠಾನಗೊಳಿಸಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಶಾಸಕರಾಗಿರ್ತಕ್ಕಂತಹ ಪ್ರಕಾಶ್ ಕೋಳಿವಾಡ್ ಸರ್ ಅವರನ್ನ ನಾನು ಈ ವೇದಿಕೆಯ ಮುಖಾಂತರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದಿಂದ ಅವರನ್ನ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ.
ಬೋಲೋ ಭಾರತ್ ಮಾತಾ ಕಿ. 77ನೆಯ ಗಣರಾಜ್ಯೋತ್ಸವ ದಿನಾಚರಣೆಯ ಈ ದಿನ ಭಾರತ ಕೇವಲ ಸ್ವಾತಂತ್ರ್ಯ ಪಡೆದ ದೇಶವಾಗಿಲ್ಲ, ಅದು ಸಮಾನತೆ, ಸಾಮಾಜಿಕ ನ್ಯಾಯ ಮತ್ತು ಮಾನವ ಗೌರವವನ್ನು ಆಯ್ಕೆ ಕಂಡುಕೊಂಡ ರಾಷ್ಟ್ರವಾಗಿದೆ. ಇಂದು ನೀವು ನೋಡುತ್ತಿರುವ ಈ ತ್ರಿವರ್ಣ ಧ್ವಜ ಕೇವಲ ಬಟ್ಟೆಯ ತುಂಡಲ್ಲ, ಅದು ನಿಮ್ಮ ಭವಿಷ್ಯದ ಸಂಕೇತ, ನಿಮ್ಮ ಹಕ್ಕುಗಳ ರಕ್ಷಕ, ನಿಮ್ಮ ಕನಸುಗಳಿಗೆ ಭದ್ರತೆ ನೀಡುವ ಧ್ವಜ. ನಾಳೆಯ ಭಾರತ ಎಲ್ಲಿದೆ? ಭಾರತದ ಭವಿಷ್ಯ ಎಲ್ಲಿದೆ? ಎಲ್ಲಿದೆ ಅಂತಂದ್ರೆ ನೀವು ಶಾಲೆಯಲ್ಲಿದೆ, ನಿಮ್ಮ ಶಾಲೆಯ ಕೊಠಡಿಯಲ್ಲಿದೆ, ನಿಮ್ಮ ಪುಸ್ತಕದ ಪುಟದಲ್ಲಿದೆ, ನಿಮ್ಮ ಪ್ರಯತ್ನಗಳಲ್ಲಿದೆ, ನಿಮ್ಮ ಶ್ರಮದಲ್ಲಿದೆ ಹಾಗೂ ನಿಮ್ಮ ಮೌಲ್ಯಗಳಲ್ಲಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳ ಬಯಸ್ತೇನೆ. ಈ ಗಣರಾಜ್ಯೋತ್ಸವದ ದಿನ ನೀವು ನಿಮ್ಮೊಳಗೆ ಒಂದು ಪ್ರತಿಜ್ಞೆ ಮಾಡಿಕೊಳ್ಬೇಕು. ನಾನು ಉತ್ತಮ ವಿದ್ಯಾರ್ಥಿ ಆಗುತ್ತೇನೆ, ನಾನು ಉತ್ತಮ ನಾಗರಿಕನಾಗುತ್ತೇನೆ, ನಾನು ಭಾರತದ ಹೆಮ್ಮೆ ಆಗುತ್ತೇನೆ ಅಂತಕ್ಕಂಥ ಪ್ರಮಾಣವನ್ನು ನಾವು ನೀವೆಲ್ಲ ತೆಗೆದುಕೋಬೇಕಾಗಿದೆ. ಈ ಧ್ವಜ ಇವತ್ತು ನಿಮ್ಮ ಕೈಯಲ್ಲಿದೆ, ಈ ದೇಶ ನಿಮ್ಮ ಕನಸಿನಲ್ಲಿದೆ. ಈ ಗಣರಾಜ್ಯೋತ್ಸವ ನಿಮ್ಮ ಮಹತ್ತರ ಜವಾಬ್ದಾರಿ ಆಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳ ಬಯಸ್ತೇನೆ. ಇನ್ನು ಸಾಕಷ್ಟು ಪ್ರಗತಿಯನ್ನ ನಮ್ಮ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಸಾಕಷ್ಟು ಪ್ರಗತಿಯನ್ನ ಹೊಂದಿರತಕ್ಕಂಥ ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಪಂಚ ಗ್ಯಾರಂಟಿ ಆಗಲಿ, ಅಭಿವೃದ್ಧಿ ಕೆಲಸಗಳಾಗಲಿ, ಎಲ್ಲದರಲ್ಲೂ ಇಡೀ ದೇಶದಲ್ಲೇ ನಂಬರ್ 1 ರಾಜ್ಯವಾಗಿ ಹೊರಹೊಮ್ಮಿದೆ. ಇನ್ನು ರಾಣೆಬೆನ್ನೂರು ತಾಲೂಕಿನಲ್ಲಿ ಏನಾಗಿದೆ ಅಂತಕ್ಕಂಥ ಮಾತನ್ನ ನಾನು ಹೇಳ ಬಯಸ್ತೇನೆ. ಬೇರೆ ತಾಲೂಕು 224 ತಾಲೂಕುಗಳಲ್ಲಿ ಏನೇನು ರೋಡು, ಮೂಲಭೂತ ಸೌಕರ್ಯ ಎಲ್ಲವೂ ಜೊತೆಗೆ ರಾಣೆಬೆನ್ನೂರು ತಾಲೂಕು ವಿಭಿನ್ನವಾದ ಪ್ರಗತಿಯನ್ನ ಹೊಂದಿದಂತ ಬಹಳ ಹೆಮ್ಮೆಯಿಂದ ಹೇಳ ಬಯಸ್ತೇನೆ.
ಮೂಲಭೂತ ಸೌಕರ್ಯದ ಜೊತೆಗೆ ನಮ್ಮ ರಾಣೆಬೆನ್ನೂರಿನಲ್ಲಿ ಒಂದು ವರ್ಲ್ಡ್ ರೆಕಾರ್ಡ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಇವತ್ತು ಏನ್ ಸ್ಮಾರ್ಟ್ ಲರ್ನಿಂಗ್ ಅಂತ ಏನು ಹೇಳ್ತೀವಿ, ಸ್ಮಾರ್ಟ್ ಎಜುಕೇಶನ್ ಅಂತ ಏನು ಹೇಳ್ತೀವಿ, ಇದು ನಮ್ಮ ಭಾರತ ದೇಶದ 4500 ತಾಲೂಕು, ನಮ್ಮ ರಾಣೆಬೆನ್ನೂರು ತಾಲೂಕು ಆ ಥರ 4,500 ತಾಲೂಕು ನಮ್ಮ ಭಾರತ ದೇಶದಲ್ಲಿ ಇದ್ರೆ ಎಲ್ಲ ಅಂಗನವಾಡಿಯಲ್ಲೂ ಕೂಡ ಇವತ್ತು ಸ್ಮಾರ್ಟ್ ಎಜುಕೇಶನ್ ನಡೀತಾ ಇದೆ ರಾಣೆಬೆನ್ನೂರು ತಾಲೂಕಿನಲ್ಲಿ. ಅದೇ ರೀತಿ ಎಲ್ಲ ಶಾಲೆಗಳು, 212 ಸರ್ಕಾರಿ ಶಾಲೆಯಲ್ಲೂ ಕೂಡ ಇವತ್ತು ಸ್ಮಾರ್ಟ್ ಎಜುಕೇಶನ್, ಸ್ಮಾರ್ಟ್ ಕ್ಲಾಸ್ ನಡೀತಾ ಇರೋದು ಇಡೀ ಭಾರತ ದೇಶದಲ್ಲಿ 4,500 ತಾಲೂಕಲ್ಲಿ ರಾಣೆಬೆನ್ನೂರು ತಾಲೂಕಲ್ಲಿ ಮಾತ್ರ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳ ಬಯಸ್ತೇನೆ.
ಶ್ರೀ ಎಸ್.ಎನ್. ದೊಡ್ಡಮನಿ, ಮಾನ್ಯ ಶ್ರೀ ಪ್ರಕಾಶ್ ಕೆ ಕೋಳಿವಾಡ ಶಾಸಕರು ರಾಣೆಬೆನ್ನೂರು ಹಾಗೂ ಧ್ವಜಾರೋಹಣರ ಸನ್ಮಾನ್ಯ ಆರ್.ಎಸ್.
ಇನ್ನು ಪ್ರತಿ ಗ್ರಾಮ ಪಂಚಾಯತಿಗೊಂದು ಮಾಡೆಲ್ ಅಂಗನವಾಡಿಯನ್ನು ಕೂಡ ಕೇವಲ ರಾಣೆಬೆನ್ನೂರಲ್ಲಿ ಮಾತ್ರ ಮಾಡಲಾಗ್ತಾ ಇದೆ ಅಂತಕ್ಕಂಥ ಮಾತನ್ನು ನಾನು ಹೇಳ ಬಯಸ್ತೇನೆ.
ಭಗವಾನ್ ತಹಸೀಲ್ದಾರ್ ರಾಣೆಬೆನ್ನೂರು. ಎರಡನೇದಾಗಿ ಗೃಹ ರಕ್ಷಕ ದಳ ಶ್ರೀ ಶಶಿಕುಮಾರ್, ರಾಜರಾಜೇಶ್ವರಿ ಪ್ರಾಥಮಿಕ ಶಾಲೆ, ಕೆಎಲ್ಇ ಸಂಸ್ಥೆಯ ರಾಜರಾಜೇಶ್ವರಿ ಪ್ರೌಢಶಾಲೆಯ ಪ್ರೌಢ ಕುಮಾರಿ ಐಶ್ವರ್ಯ ಪಾಟೀಲ್,
ಇನ್ನು ನಮ್ಮ ರೈತರಿಗೋಸ್ಕರ ನಾವು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ. ರೈತರಿಗೋಸ್ಕರ ವಿಶೇಷವಾದ ಕಾರ್ಯಕ್ರಮ ಕೇವಲ ರಾಣೆಬೆನ್ನೂರು ತಾಲೂಕಲ್ಲಿ ನಡೀತಾ ಇದೆ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳ ಬಯಸ್ತೇನೆ.
ಪ್ರೌಢಶಾಲೆಯ ತಂಡ ನಾಯಕಿ ರಮ್ಯಾ ಹುಲ್ಲತ್ತಿ, ರಾಯಲ್ ಇಂಗ್ಲಿಷ್ ಮೀಡಿಯಂ
ಇವತ್ತು ಪ್ರಾಯೋಗಿಕವಾಗಿ ಕಾಕೋಳ್ ಜಿಲ್ಲಾ ಪಂಚಾಯತ್ನಲ್ಲಿ ಒಂದು FPO ಅಂದ್ರೆ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್, ರೈತ ಉತ್ಪಾದಕ ಕೇಂದ್ರವನ್ನು ಈಗ ಸೃಷ್ಟಿ ಮಾಡಲಾಗಿದೆ.
ವೈಟ್ ಶಾಲೆ. ತಮ್ಮ ಪ್ರದಕ್ಷಿಣೆ ಮುಗಿಸಲು ಕೇಳುತ್ತೇವೆ.
ಅದರ ಮುಖೇನ ರೈತರ ಆದಾಯವನ್ನು ಹೆಚ್ಚು ಮಾಡತಕ್ಕಂಥ, ಖರ್ಚುಗಳನ್ನ ಕಡಿಮೆ ಮಾಡತಕ್ಕಂಥ, ಕೃಷಿಯನ್ನ ಒಂದು ಇಂಡಸ್ಟ್ರಿ ರೂಪದಲ್ಲಿ ನಡೆಸಬೇಕು ಅನ್ನೋ ಉದ್ದೇಶದಿಂದ ಕೇವಲ ರಾಣೆಬೆನ್ನೂರಿನಲ್ಲಿ ಉಪಗ್ರಹ ಆಧಾರಿತ ಕೃಷಿ ನಡೀತಾ ಇದ್ರೆ ಇಡೀ ದೇಶದಲ್ಲಿ ಅದು ರಾಣೆಬೆನ್ನೂರಲ್ಲಿ ಮಾತ್ರ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳ ಬಯಸ್ತೇನೆ. ಏನಿದು ಉಪಗ್ರಹ ಆಧಾರಿತ ಕೃಷಿ ಅಂತಂದ್ರೆ, ಉಪಗ್ರಹ ನಮ್ಮ ರೈತರ ಹೊಲಗಳನ್ನ 24/7 ಪ್ರತಿ ಸೆಕೆಂಡ್ಗಳು ಕೂಡ ನಮ್ಮ ರೈತರ ಬೆಳೆಯನ್ನು ನೋಡ್ತಾ ಇರುತ್ತೆ. ಈ ಬೆಳೆಯಲ್ಲಿ ಒಂದು ಗಿಡದಲ್ಲಿ ಹುಳ ಬಿದ್ದರೆ ಸಾಕು, ಅದು ರೈತನಿಗೆ ಗೊತ್ತಾಗ 10-15 ದಿವಸ ಬೇಕು. ಆದರೆ ಈ ಉಪಗ್ರಹದಿಂದ ಆ ಕೀಟ ಬಿದ್ದ ಒಂದೇ ದಿವಸದಲ್ಲಿ ಅದನ್ನು ಪತ್ತೆ ಮಾಡಿ ರೈತನಿಗೆ ಮೊಬೈಲ್ನಲ್ಲಿ ಅಲರ್ಟ್ ಬರೋದಷ್ಟೇ ಅಲ್ಲ, ಅವನನ್ನ ಯಾವ ಗಿಡದಲ್ಲಿ ಹುಳ ಇದೆ ಅಲ್ಲಿಗೆ ಏನು ಗೂಗಲ್ ಮ್ಯಾಪ್ಸ್ ಮುಖಾಂತರ ಆ ಗಿಡದವ್ರಿಗೆ ಕರ್ಕೊಂಡು ಹೋಗಿ ಅವನಿಗೆ ಅಲ್ಲಿ ಯಾವ ಔಷಧವನ್ನು ಸಿಂಪಡಣೆ ಮಾಡಬೇಕು ಅನ್ನೋದು ಕೂಡ ಈ ಒಂದು ತಂತ್ರಜ್ಞಾನ ಹೇಳಲಿದೆ.
ಇದು ನಡೀತಾ ಇರೋದು ಭಾರತ ದೇಶದಲ್ಲಿ ರಾಣೆಬೆನ್ನೂರು ತಾಲೂಕಿನಲ್ಲಿ ಮಾತ್ರ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳ ಬಯಸ್ತೇನೆ. ಈಗಾಗಲೇ 9 ಜನ ವಿದ್ಯಾವಂತ ಯುವಕರು ಗ್ರಾಮೀಣ ಭಾಗದಲ್ಲಿ 9 ಜನ ಡ್ರೋನ್ ಪೈಲಟ್ ಆಗಲಿಕ್ಕೆ ಅವರ ಹೆಸರನ್ನು ನೋಂದಾಯಿಸಿದ್ದಾರೆ. ಅವರೆಲ್ಲರಿಗೂ ಸಬ್ಸಿಡೈಸ್ಡ್ ರೇಟ್ನಲ್ಲಿ ಡ್ರೋನ್ ಅನ್ನು ಕೊಡಿಸಿ ಏನು ನಮ್ಮ ರೈತರ ಸಿಂಪಡಣೆ ಮಾಡಬೇಕಾದಂಥ ಔಷಧಿಗೆ ಯಾವ ಆಳು ಕಾಳು ಸಿಗ್ತಿಲ್ಲ. ಇವತ್ತು ಒಬ್ಬ ಮನುಷ್ಯ ಹೋಗಿ ಮ್ಯಾನ್ಯುವಲ್ ಆಗಿ ಅವನ ಔಷಧಿ ಸಿಂಪಡಣೆ ಮಾಡಬೇಕು ಅಂದ್ರೆ ಒಂದು ಎಕರೆ ಮಾಡೋಕ್ಕೆ ಒಂದು 3ರಿಂದ 4 ತಾಸು ಬೇಕು. ಈ ಡ್ರೋನ್ ವ್ಯವಸ್ಥೆಯಲ್ಲಿ ಕೇವಲ 6 ನಿಮಿಷದಲ್ಲಿ ಒಂದು ಎಕರೆಯನ್ನ ಸಿಂಪಡಣೆ ಮಾಡತಕ್ಕಂಥ ಒಂದು ವ್ಯವಸ್ಥೆ ಕೂಡ ರಾಣೆಬೆನ್ನೂರಲ್ಲಿ ಬಂದಿದೆ. ಇನ್ನು ವಿಶೇಷವಾಗಿ ನನ್ನ ಪ್ರಣಾಳಿಕೆಯಲ್ಲಿ ನಿಮ್ಮೆಲ್ಲ ಆಶೀರ್ವಾದದಿಂದ ನಾನು ಶಾಸಕನಾಗ್ತೀನಿ. ಮೊದಲು ನನ್ನ ಪ್ರಣಾಳಿಕೆಯಲ್ಲಿ ಹೇಳಿದ್ದೆ ನಾನು, ರಾಣೆಬೆನ್ನೂರನ್ನ ಪ್ರವಾಸಿ ತಾಣವನ್ನು ಮಾಡೇ ತೀರ್ತೀನಿ ಅಂತಕ್ಕಂಥ ಮಾತನ್ನು ನಾನು ಹೇಳಿದ್ದೆ. ಆ ನಿಟ್ಟಿನಲ್ಲಿ ಗಾಂಧಿ ಜಯಂತಿಯಂದು ಅಕ್ಟೋಬರ್ 2ನೇ ತಾರೀಕು 2024ರಂದು ನಮ್ಮ ರಾಣೆಬೆನ್ನೂರಿಗೆ ಸಫಾರಿಯನ್ನ ಶುರು ಮಾಡಲಾಗಿದೆ. ಇವತ್ತು ಸಾವಿರಾರು ಜನ ಬ್ಲ್ಯಾಕ್ ಬಕ್ ಸ್ಯಾಂಕ್ಚುರಿಯನ್ನ ಸಫಾರಿಯಲ್ಲಿ ಇವತ್ತು ಹೋಗಿ ಬಂದಿದ್ದಾರೆ. ಬ್ಲ್ಯಾಕ್ ಬಕ್ಗಳು ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚಿರ್ತಕ್ಕಂಥದ್ದು ರಾಣೆಬೆನ್ನೂರಿನಲ್ಲಿ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳ ಬಯಸ್ತೇನೆ. ಇಡೀ ಜಗತ್ತಿನಲ್ಲಿ ಬ್ಲ್ಯಾಕ್ ಬಕ್ ಸ್ಯಾಂಕ್ಚುರಿ ಇರ್ತಕ್ಕಂಥದ್ದು ಕೇವಲ 2 ಕಡೆ, ಒಂದು ರಾಣೆಬೆನ್ನೂರು, ಇನ್ನೊಂದು ರಾಜಸ್ಥಾನ. ರಾಜಸ್ಥಾನದಲ್ಲಿ 3,000 ರಿಂದ 4,000 ಬ್ಲ್ಯಾಕ್ ಬಕ್ಗಳಿದ್ರೆ ರಾಣೆಬೆನ್ನೂರು ನಗರದಲ್ಲಿ, ರಾಣೆಬೆನ್ನೂರು ಫಾರೆಸ್ಟ್ನಲ್ಲಿ, ಅರಣ್ಯದಲ್ಲಿ 30,000 ಎಕರೆ ಅರಣ್ಯ, ಇಲ್ಲಿ 10,000 ಕೃಷ್ಣ ಮೃಗಗಳಿದಾವೆ ಅಂತಕ್ಕಂಥ ಬಹಳ ಹೆಮ್ಮೆಯಿಂದ ನಾನು ಹೇಳ ಬಯಸ್ತೇನೆ. ಅದಾದ್ಮೇಲೆ ಪ್ರವಾಸೋದ್ಯಮ ಸಚಿವರು ಎಚ್ ಕೆ ಪಾಟೀಲ್ ರಾಣೆಬೆನ್ನೂರಿಗೆ ಬಂದು ನಮ್ಮ ಬೆಟ್ಟದ ಮಲ್ಲಪ್ಪನ ಗುಡ್ಡವನ್ನು ನೋಡಿ, ಮುಕ್ತೇಶ್ವರ ದೇವಸ್ಥಾನ ಚೌಡದಾನ್ಪುರದಲ್ಲಿ ನೋಡಿ, ನಮ್ಮ ರಾಣೆಬೆನ್ನೂರು ಪ್ರವಾಸೋದ್ಯಮಕ್ಕೆ ಸೂಕ್ತವಾಗಿದೆ ಅಂತಕ್ಕಂಥ ಹೆಮ್ಮೆಯನ್ನು ವ್ಯಕ್ತಪಡಿಸಿ ಅವರು ಕೂಡ ಜನಗಳಿಗೆ ಇವೆಲ್ಲ ಪ್ರವಾಸಿ ತಾಣಗಳನ್ನು ನೋಡಲಿಕ್ಕೆ 5 4 ವೀಲ್ ಡ್ರೈವ್ ಜೀಪ್ ಅನ್ನು ಕೊಟ್ಟು ಇವತ್ತು ನಮ್ಮ ರಾಣೆಬೆನ್ನೂರಿನ ಪ್ರವಾಸೋದ್ಯಮಕ್ಕೆ ಉತ್ತೇಜನವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಬಹಳ ಹೆಮ್ಮೆಯಿಂದ ನಾನು ಹೇಳ ಬಯಸ್ತೇನೆ. ಮುಂದಿನ ದಿನಮಾನಗಳಲ್ಲಿ ಈ ಜೀಪಿನಲ್ಲಿ ನೀವು ಈ ಬೆಟ್ಟದ ಮಲ್ಲಪ್ಪನ ಗುಡ್ಡಕ್ಕೆ ಹೋಗ್ರಿ, ಮುಕ್ತೇಶ್ವರ ದೇವಸ್ಥಾನಕ್ಕೆ ಹೋಗ್ರಿ, ನಮ್ಮ ದೊಡ್ಡ ಕೆರೆಯ ಪಕ್ಷಿಧಾಮಕ್ಕೆ ಹೋಗ್ರಿ, ಗುಡುಗೂರಿನ ಪಕ್ಷಿಧಾಮಕ್ಕೆ ಹೋಗ್ರಿ, ಎಲ್ಲ ಕಡೆಗೂ ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ನಿಮ್ಗಾಗಲೇ ಅನುದಾನವನ್ನು ಸಹ ಬದಿಗಿಟ್ಟಿದ್ದೇವೆ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳ ಬಯಸ್ತೇನೆ.
ಶ್ರೀ ಎಚ್.ವಿ. ದೊಡ್ಡಮನಿ ಮಾನ್ಯ ಶ್ರೀ ಪ್ರಕಾಶ್ ಕೆ ಕೋಳಿವಾಡ ಶಾಸಕರು ರಾಣೆಬೆನ್ನೂರು ಹಾಗೂ ಧ್ವಜಾರೋಹಣರಾದ ಸನ್ಮಾನ್ಯ ಆರ್.ಎಸ್. ಭಗವಾನ್ ತಹಸೀಲ್ದಾರ್ ರಾಣೆಬೆನ್ನೂರು.
ಇನ್ನು ಗುಡುಗೂರಿನ ದೊಡ್ಡ ಕೆರೆಯಲ್ಲಿ 600 ಎಕರೆ ಕೆರೆಯಲ್ಲಿ ಸಾಲು ಮರದ ತಿಮ್ಮಕ್ಕ ಅವರ ಸ್ಮರಣಾರ್ಥವಾಗಿ 20 ಎಕರೆಯ ಟ್ರೀ ಪಾರ್ಕ್ ಅನ್ನು ಕೂಡ ಮಾಡಲಾಗಿದೆ.
ಕೊನೆಯದಾಗಿ ಗೃಹ ಕೇರಳ ಎನ್ಸಿಸಿ ತಂಡ, ರಾಜರಾಜೇಶ್ವರಿ ಪ್ರಾಥಮಿಕ ಶಾಲೆ, ಕೆಎಲ್ಇ ಸಂಸ್ಥೆಯ ರಾಜರಾಜೇಶ್ವರಿ ಪ್ರೌಢಶಾಲೆಯ ತಂಡ ಕುಮಾರಿ ಐಶ್ವರ್ಯ ಪಾಟೀಲ್.
ಏನು ಆ ಕೆರೆಯ ಓವರ್ಫ್ಲೋ ಕೋಡಿ ಅಂತ ಹೇಳ್ತಾರೆ, ಕೋಡಿಯಲ್ಲಿ ಹ್ಯಾಂಗಿಂಗ್ ಬ್ರಿಡ್ಜ್ ಅನ್ನು ಮಾಡಿ 10 10 ಎಕರೆಯ ಟ್ರೀ ಪಾರ್ಕ್ ಅನ್ನ, ಸಾಲುಮರ ತಿಮ್ಮಕ್ಕ ಪಾರ್ಕ್ ಅನ್ನ ಇದರಲ್ಲಿ ಜೋಡಣೆ ಮಾಡಲಾಗ್ತಾ ಇದೆ ಅಂತಕ್ಕಂಥ ಬಹಳ ಹೆಮ್ಮೆಯಿಂದ ಹೇಳ್ತಾರೆ.
ಪ್ರೌಢಶಾಲೆಯ ತಂಡ ಭಾವನಾ ಹುಲ್ಲಟ್ಟಿ, ಲಯನ್ಸ್ ಇಂಗ್ಲಿಷ್ ಮೀಡಿಯಂ
ಇದರಿಂದ
ಲೋಕಗ್ರೂಪ್ ಶಾಲೆ.
ಭಾರತ ದೇಶದಲ್ಲಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ರಾಣೆಬೆನ್ನೂರು ಒಂದು ಪ್ರವಾಸೋದ್ಯಮ ತಾಣ ಅಂತಕ್ಕಂಥ ಗೊತ್ತು ಮಾಡತಕ್ಕಂಥ ಪ್ರಯತ್ನ ಕೂಡ ನಡೀತಾ ಇದ್ದಾವೆ ಅಂತಕ್ಕಂಥ ಬಹಳ ಹೆಮ್ಮೆಯಿಂದ ಹೇಳ್ತಾರೆ. ಇನ್ನು ಆರೋಗ್ಯ ಕ್ಷೇತ್ರದಲ್ಲಿ ಎಲ್ಲೂ ಮಾಡದಂತ ಒಂದು ಅಭಿವೃದ್ಧಿ ಕೆಲಸವನ್ನ ಇವತ್ತು ನಾವು ಆರೋಗ್ಯ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ. ದಿನೇಶ್ ಗುಂಡೂರಾವ್ ಸಾಹೇಬರು ಆರೋಗ್ಯ ಮಂತ್ರಿಗಳು ಇವರು ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಏನು ಜಿಲ್ಲಾ ಆಸ್ಪತ್ರೆ ಹಾವೇರಿಯಲ್ಲಿದೆ, ಅಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗಿದ್ರಿಂದ 300 ಬೆಡ್ ಹಾಸ್ಪಿಟಲ್, 400 ಬೆಡ್ ಹಾಸ್ಪಿಟಲ್ ಬರ್ತಾ ಇರೋದ್ರಿಂದ ಹಾವೇರಿಯಲ್ಲಿರ್ತಕ್ಕಂಥ ಜಿಲ್ಲಾ ಆಸ್ಪತ್ರೆಯನ್ನ ರಾಣೆಬೆನ್ನೂರಿಗೆ ಉತ್ತೇಜನ ಮಾಡಲಿಕ್ಕೆ ಅವರು ಕೂಡ ಒಪ್ಕೊಂಡಿದ್ದಾರೆ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಎಲ್ಲಿ 100ಕ್ಕಿಂತ ಹೆಚ್ಚು ಪೇಷಂಟ್ ಗ್ರಾಮೀಣ ಭಾಗದಲ್ಲಿ, ಹಳ್ಳಿಯಲ್ಲಿ ಏನು PHC ಅಂತ ಹೇಳ್ತೇವೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಎಲ್ಲಿ 100 ಜನ OPD ಪೇಷಂಟ್ಗಳು ಇರ್ತವೆ, ಅಲ್ಲಿ ಹೆಲ್ತ್ ATM ಅನ್ನ ನನ್ನ ಅನುದಾನದಲ್ಲಿ ಮಾಡ್ತಾ ಇದ್ದೀನಿ. ಹೆಲ್ತ್ ATM ಅಂತಂದ್ರೆ ಗ್ರಾಮೀಣ ಭಾಗದಲ್ಲಿ ಜ್ವರ ಬಂದ್ರೆ, ಆರಾಮಿಲ್ಲದೆ ಇದ್ರೆ, ಏನೋ ಟೆಸ್ಟ್ ಮಾಡಬೇಕು ಅಂತಂದ್ರೆ ಅವ್ರು ರಾಣೆಬೆನ್ನೂರು ಜನರಲ್ ಆಸ್ಪತ್ರೆಗೆ ಬರಬೇಕು. ಈ 6 ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆಲ್ತ್ ATM ಹಾಕೋದ್ರಿಂದ 72 ಟೆಸ್ಟ್ಗಳನ್ನ ನಾವು ಅಲ್ಲಿ ಗ್ರಾಮೀಣ ಭಾಗದಲ್ಲೇ ಮಾಡಿ ಯಾವುದೇ ರೋಗಕ್ಕೂ ಕೂಡ ಅಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಾಗಿದೆ ಅಂತಕ್ಕಂಥ ಬಹಳ ಹೆಮ್ಮೆಯಿಂದ ನಾನು ಹೇಳ್ಬಯಸ್ತೇನೆ. ಇನ್ನು ಅಧಿವೇಶನದಲ್ಲಿ ಅತಿ ಹೆಚ್ಚು ಮಾತನಾಡಿ ಸರ್ಕಾರದ ಗಮನವನ್ನು ಸೆಳೆದಂತ ಶಾಸಕರು ಯಾರಾದರೂ ಇದ್ರೆ ಅದು ನಿಮ್ಮ ಶಾಸಕ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬಯಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಹಾಗಾದರೆ ತಡ ಯಾಕೆ? ನಮ್ಮ ಇಂಥ ತಾಜಾ ಸುದ್ದಿಗಳನ್ನು ತಾವು ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.